ಆಕ್ಸ್‌ಫರ್ಡ್ ಶಾಲೆಯ ಚಿಣ್ಣರಿಂದ ವಿಶ್ವ ಪರಿಸರ ದಿನಾಚರಣೆ. ಸಿಂಧನೂರು ನಗರದ ಆಕ್ಸ್‌ಫರ್ಡ್ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಸಸಿಗಳನ್ನು ನೆಡುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದೊಂದು ಸಸಿಗಳನ್ನು ನೀಡಿ ಅವುಗಳನ್ನು ನೆಟ್ಟು ನಂತರ ಅವುಗಳ ಪಾಲನೆ ಪೋಷಣೆ ಮಾಡುವಂತೆ ಶಾಲೆಯ ಮುಖ್ಯೋಪಾಧ್ಯಾಯರಾದ ಅಜೀಜ್ ಅವರು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವನಸಿರಿ ಫೌಂಡೇಶನ್ನ ಮಸ್ಕಿ ತಾಲೂಕು ಅಧ್ಯಕ್ಷರಾದ ರಾಜು ಪತ್ತಾರ್ ಬಡಗಾನೂರ್, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ಆಕ್ಸ್‌ಫರ್ಡ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಹಜೀಜ್ ಮೇಡಂ, ಶಿಕ್ಷಕರಾದ ರೆಹನಾ ಬೇಗಂ, ಅರ್ಪಿತಾ, ನಜೀರ್ ಹಾಗೂ ಅಯಾಜ್, ಶಾಲೆಯ ಎಲ್ಲ ಮಕ್ಕಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚೆನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS, Sindhanur.
ಅವರ ಆಶೀರ್ವಾದ ಇರಲಿ, ಅವರ ಸಹಕಾರ ಇರಲಿ, ಅವರ ಸಾಥ್ ಇದ್ದರೆ ಮತ್ತೆ ಇದನ್ನು ಇನ್ನೂ ಒಳ್ಳೆಯ ರೀತಿಯಲ್ಲಿ ಗಿಡಗಳನ್ನು ನೆಟ್ಟು ಒಳ್ಳೆಯ ರೀತಿಯಲ್ಲಿ ಮಾಡೋಣ ಅಂತ ನನ್ನ ಅಭಿಪ್ರಾಯ. ಹಾಗೂ ನಿಮ್ಮ ಸಾಥ್ ನಮ್ಮ ಜೊತೆಗೆ ಪ್ರತಿ ಸಲ ಇರಲಿ ಅಂತ ವಿನಂತಿಸಿಕೊಳ್ಳುತ್ತಾ, ಅದೇ ಥರ ಒಂದು ಎರಡು ಮಾತುಗಳನ್ನು ಗಿಡಗಳ ಬಗ್ಗೆ, ಎನ್ವೈರನ್ಮೆಂಟ್ ಬಗ್ಗೆ ನಮ್ಮ ರೆಹಾನಾ ಮೇಡಮ್ ಅವರು ಮಾತಾಡ್ತಾರೆ.
ನಾವೆಲ್ಲ ಗಿಡಗಳನ್ನು ಹಾಕಬೇಕು, ಹೌದಾ? ಗಿಡಗಳಿಂದ ನಮಗೆ ಬಹಳಷ್ಟು ಪ್ರಯೋಜನ ಇದೆ. ಆ ಗಿಡಗಳನ್ನು ಯಾವಾಗಲೂ ಕಿತ್ತಬಾರ್ದು, ಅದನ್ನು ಬೆಳೆಸುವಂತಹ ಪ್ರಯತ್ನ ಮಾಡಬೇಕು, ಹೌದಾ?
ರೈಟ್.